Satyaserial ಸತ್ಯ ಕೈಗೆ ಸಿಕ್ಕಿ ಬಿದ್ದ ರವಿ. ಇನ್ನು ಕೀರ್ತನ ಗತಿ. ಸೀತನಿಗೆ ತನ್ನ ಮಗ ಜೈಲಿನಲ್ಲಿ ಇರುವುದು ಅತೀವಾದ ಸಂಕಟಕ್ಕೆ ಸಿಲುಕಿದೆ. ದಿನಪೂರ್ತಿ ಮಗನನ್ನು ನೆನೆದು ಅಳುತ್ತಿರುತ್ತಾರೆ. ಹೆಂಡತಿಯನ್ನು ಸ್ಥಿತಿ ನೋಡಿ ರಾಮಚಂದ್ರರಾಯರು ಸಮಾಧಾನ ಮಾಡಲು ಬರುತ್ತಾರೆ. ಆದರೆ ಅದನ್ನು ನೋಡಿದ ಸೀತಾ ಮಾತ್ರ ನನಗೆ ನನ್ನ ಮಗ ಈ ಮನೆಗೆ ಬಂದರೇನೆ ನನಗೆ ಕೊಂಚ ನೆಮ್ಮದಿ, ಇಲ್ಲವಾದರೆ ನನಗೆ ಯಾವುದೇ ಮನಸ್ಸಿಗೆ ನೆಮ್ಮದಿ ಇಲ್ಲ. ನನ್ನ ಮಗ ಜೈಲಿನಲ್ಲಿ ಅದೆಷ್ಟು ಕಷ್ಟಪಡುತ್ತಿದ್ದಾನೋ ಏನೋ ಎಂದು ಬಹಳ ಜೋರಾಗಿ ಹೇಳುತ್ತಾರೆ ರಾಮಚಂದ್ರರಾಯರು. ನೋಡು ಸೀತಾ, ನಾನು ಕೈ ಕಟ್ಟಿ ಕುಳಿತುಕೊಂಡಿಲ್ಲ. ನಾನು ನನ್ನ ಕೈಯಲ್ಲಿ ಆದ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ನನಗೆ ಏನು ಮಾಡಬೇಕೆಂದು ತಿಳಿಯುತ್ತಿಲ್ಲ. ಕಾನೂನಾತ್ಮಕವಾಗಿ ಆತನನ್ನು ಜೈಲಿಂದ ಹೊರಗೆ ತೆಗೆದುಕೊಂಡು ಬರಬೇಕು. ಅದಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ ಎಂದಾಗ ಸೀತಾಗೆ ಅಳು ಉಮ್ಮಳಿಸಿ ಬರುತ್ತದೆ. ಏನ್ರಿ, ನಾನು ಏನು ಪಾಪ ಮಾಡಿದೆ ಎಂದು ಆ ದೇವರು ನಮಗೆಲ್ಲ ಇಷ್ಟೆಲ್ಲ ಕಷ್ಟ ನೀಡುತ್ತಿದ್ದಾನೆ. ನನಗೆ ಬಹಳ ಬೇಸರ ಆಗುತ್ತಿದೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ರಾಮಚಂದ್ರರಾಯರು ಹೆಂಡತಿಗೆ ಯಾವ ರೀತಿ ಸಮಾಧಾನ ಮಾಡುವುದು ಎಂದು ತಿಳಿಯದೆ ಮೌನವಾಗಿ ಇರುತ್ತಾರೆ. ಊರ್ಮಿಳಾ ಕಾರ್ತಿಕ್ ಹೇಳಿರುವ ವಿಚಾರವನ್ನು ಸೀತಾ ಹೇಳಲು ಬಳಿ ಹೇಳಲು ಟ್ರೈ ಮಾಡ್ತಾಳೆ. ಆದರೆ ಸತ್ಯ ಹೆಸರು ಕೇಳಿದರೆ ಸೀತಾಗೆ ಬಹಳ ಸಿಟ್ಟು ಬರುತ್ತದೆ. ಇನ್ನು ಯಾಕೆ ಇಲ್ಲ ಸಲ್ಲದ ಉಸಾಬರಿ ಎಂದು ಯೋಚನೆ ಮಾಡುತ್ತಾಳೆ. ಇತ್ತ ಸತ್ಯ ಯಾವುದು ಸರಿ ಎಂದು ಆಲೋಚನೆ ಮಾಡುತ್ತಾ ಇರುತ್ತಾಳೆ. ಹಾಗೆಯೇ ಚುರುಕಿನಿಂದ ಇನ್ವೆಸ್ಟಿಗೇಷನ್ ಶುರು ಮಾಡಿ ಇರುತ್ತಾಳೆ. ಸತ್ಯ ಬಾಲನ ಬಳಿ ಸಹಾಯ ಕೇಳುತ್ತಾಳೆ. ಹಾಗೆಯೇ ಮೆಡಿಕಲ್ ಅನ್ನು ಹಿಡಿದು ಬುದ್ಧಿ ಕಲಿಸುತ್ತಾನೆ. ಈ ಮೂಲಕ ಕಾರ್ತಿಕ್ ಮ್ಯಾನೇಜರ್ ರವಿ ಅವರನ್ನು ಮೀಟ್ ಮಾಡುತ್ತಾನೆ. ಬಾಲ ರವಿ ಜೊತೆ ಹೇಳುತ್ತಾನೆ, ನನಗೆ ಮೂರು ಲೋಡ್ ಟ್ಯಾಬ್ಲೆಟ್ ಬೇಕು ಎಂದು ಹೇಳಿದಾಗ ಆತನಿಗೆ ಶಾಕ್ ಆಗುತ್ತದೆ. ಮೂರು ಲೋಡ್ ಟ್ಯಾಬ್ಲೆಟ್, ಈ ರೀತಿ ಟ್ಯಾಬ್ಲೆಟ್ ಯಾರು ನಮ್ಮಿಂದ ತೆಗೆದುಕೊಂಡು ಹೋಗಿಲ್ಲ, ಅದಕ್ಕೆ ಸ್ವಲ್ಪ ನನಗೆ ಕನ್ಫ್ಯೂಸ್ ಆಯಿತು ಎಂದು ಹೇಳುತ್ತಾನೆ. ರವಿ ಜೊತೆ ಬಾಲ ನಾಟಕ. ಬಾಲ ಮಾತನಾಡುತ್ತಿರುವುದು ಸತ್ಯ ಎಂದು ತಿಳಿದು ಎಲ್ಲ ವಿಚಾರ ಹೇಳುತ್ತಾನೆ ರವಿ. ಹಾಗೆಯೇ ಬಾಲ ಮಾತನಾಡುತ್ತಿರುವುದನ್ನು ನೋಡಿ ಗೊಂದಲ ಕೂಡ ಆಗುತ್ತಾನೆ. ಇದೇನಪ್ಪ ಇವರು ಈ ರೀತಿ ಮಾತನಾಡುತ್ತಿದ್ದಾರಲ್ಲ ಎಂದು ಅನುಮಾನ ಶುರುವಾಗುತ್ತದೆ. ಆದರೆ ಆತನಿಗೆ ಬಿಸ್ನೆಸ್ ಇರುವುದು ಬಹಳ ದೊಡ್ಡ ಸವಾಲು ಆಗಿರುತ್ತದೆ. ಹೇಗಾದರೂ ಮಾಡಿ ಇವರಿಗೆ ಮಾತ್ರೆಯನ್ನು ಕಳುಹಿಸಿ ಹಣ ಮಾಡಬೇಕು ಎನ್ನುವ ಉದ್ದೇಶ ಆತನಿಗೆ. ಇದಕ್ಕೆ ಕೀರ್ತನ ಬೆಂಬಲ ಇರುತ್ತದೆ. ಕೀರ್ತನ ತನ್ನ ತಮ್ಮನ ಮೇಲೆ ಆಪಾದನೆ ಬಂದಾಗಲೂ ಹಾಗೆಯೇ ಆತ ಜೈಲು ಪಾಲಾದಾಗಲೂ ಆಕೆ ಮೌನಿಯಾಗಿರುತ್ತಾಳೆ. ಒಳಗೊಳಗೆ ಖುಷಿ ಪಡುತ್ತಿದ್ದಾಳೆ. ಇತ್ತ ಬಾಲ ಮಾತ್ರ ರವಿಯ ಜೊತೆ ಹೇಳುತ್ತಾನೆ, ನಿಮ್ಮ ಮೇಡಮ್ ಅವರನ್ನು ಕರೆಸಿರಿ, ನಾನು ಅವರ ಬಳಿ ಮಾತನಾಡಬೇಕು ಎಂದಾಗ ರವಿ ಹೇಳುತ್ತಾನೆ. ಸತ್ಯ ಎಂಟ್ರಿಗೆ ತಂಡ ಹೊಡೆದ ರವಿ, ನಮ್ಮ ಮೇಡಮ್ ಹಾಗೆಲ್ಲ ಬರುವುದಿಲ್ಲ, ನಿಮಗೆ ನನ್ನ ಬಳಿ ಏನು ಮಾತನಾಡಬೇಕು ಮಾತನಾಡಿ ಎಂದು ಹೇಳಿದಾಗ ಬಾಲ ಹೇಳುತ್ತಾನೆ, ನೀವು ನಿಮ್ಮ ಮೇಡಮ್ ಕರೆಯದೆ ಹೋದರೆ ನಾನು ನನ್ನ ಮೇಡಮ್ನನ್ನು ಕರೆಯುತ್ತೇನೆ ಎಂದಾಗ ರವಿ ಅರ್ಥವಾಗದೆ ಹೋಗುತ್ತಾನೆ. ಕೊನೆಗೆ ಸತ್ಯ ಬರುತ್ತಾಳೆ. ಇದೀಗ ರಸ್ತೆಯಲ್ಲಿ ರೋಚಕ ಬಂದಿದೆ. ಬಂದಿದ್ದನ್ನು ನೋಡಿ ರವಿಗೆ ದಿಕ್ಕೇ ತೋಚದಾಗಿದೆ. ಕಾರ್ತಿಕ್ ಯೋಗಕ್ಷೇಮ ವಿಚಾರಿಸಿದ ಸತ್ಯ ಕಾರ್ತಿಕ್ಗೆ ಸತ್ಯ ಹೇಳುತ್ತಾಳೆ, ಅಮುಲ್ ಬೇಬಿ ಇನ್ವೆಸ್ಟಿಗೇಷನ್ ಕೊನೆಯ ಹಂತ ತಲುಪಿದೆ. ತಪ್ಪಿತಸ್ಥರು ಆದಷ್ಟು ಬೇಗ ಸಿಗುತ್ತಾರೆ. ಆದರೆ ನೀನು ಮಾಡಿದ ತಪ್ಪಿಗೆ ಅದೆಷ್ಟು ಶಿಕ್ಷೆ ಅನುಭವಿಸಿದೆ ಅಲ್ವಾ, ನನ್ನನ್ನು ಕ್ಷಮಿಸು ಎಂದು ಬೇಸರದಿಂದ ಹೇಳುತ್ತಾಳೆ. ಕಾರ್ತಿಕ್ ಅದಾಗಲೇ ತಿಳಿದು ಹೋಗಿರುತ್ತದೆ. ಇದರಲ್ಲಿ ಸತ್ಯದು ಏನು ತಪ್ಪಿಲ್ಲ ಎನ್ನುವುದು ಖಚಿತ ಆಗಿರುತ್ತದೆ. Thanks for watching video.